ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಗೈಸ್, ಇವತ್ತು ಬೆಳಗ್ಗೆನೇನು ಮಾಡಿದೆ, ತಲೆ ಸ್ನಾನ ಮಾಡ್ಕೊಂಬಿಟ್ಟೆ. ತಲೆ ಸ್ನಾನ ಮಾಡಿಕೊಂಡು ಟೀ ಕುಡಿಲಿಲ್ಲ, ಹಾಗೆ ಪೂಜೆ ಮಾಡಿದೆ. 10:30 ಅಷ್ಟೊತ್ತಿಗೆ ಪೂಜೆ ಆಗಿತ್ತಾ, ಪೂಜೆ ಮಾಡಿದೆ. ಆಮೇಲೆ ಹಿಂಗೆ ಬೇರೆ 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 ಕೆಲಸಗಳನ್ನೆಲ್ಲ ಮಾಡಿದೆ. ಫುಲ್ಲು ಕಣ್ಣೆಲ್ಲ ಪೇನ್ ಆಗ್ತಿತ್ತು, ಹಾಗಾಗಿ ನಾನು ವಿಡಿಯೋನೇ ಮಾಡೋಕ್ಕೋಗಲಿಲ್ಲ. ನಿಜ ಹೇಳ್ಬೇಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾಗ ನಾವೆಷ್ಟು ಬ್ಲೇಮ್ನ ತಗೋಬೇಕಾಗತ್ತೆ. ವಿನಾಕಾರಣ ತಪ್ಪು ಮಾಡದೆ ಹೋದರೂ ನಾವು ನಿಂದನೆಗಳಿಗೆ ಒಳಗಾಗಬೇಕಾಗತ್ತೆ. ಅದಕ್ಕೆ ಯಾಕಪ್ಪ ಬೇಕು ಅಂತ ಅನಿಸುತ್ತೆ ನಮಗೆ. ಕೆಲವರಿಗೆ ಕಮೆಂಟ್ ಹಾಕಿರ್ತಾರಲ್ಲ, ಅವ್ರು ನಿಜವಾಗ್ಲೂ ಅದನ್ನು ಎಷ್ಟು ಸ್ಪೋರ್ಟಿವಾಗಿ ತೊಗೊತಾರಲ್ಲ, ನಿಜ ಅವರು ಗ್ರೇಟ್ ಅಂದ್ಕೊತೀನಿ ನಾನು. ಎಷ್ಟು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಹಾಕಿದ್ರು ಅದನ್ನು ಅವರು ಕ್ಯಾಶುವಲಾಗಿ ತೊಗೊತಾರೆ, ಆರಾಮ್ಸೆ ಇರ್ತಾರೆ. ನನಗಂತೂ ಯಾರಾದರೂ ಏನಾದರೂ ಒಂದು ಕಮೆಂಟ್ ಹಾಕಿದ್ರೇ ತುಂಬಾ ಹರ್ಟಾಗ್ಬಿಡ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಏನು ಗೊತ್ತಾ, ಕೆಲವ್ರಿಗೆ ಹೇಗೆ ಅಂದರೆ ನಾವು ರಿಯಾಕ್ಟ್ ಮಾಡಬೇಕು. ಇನ್ಸ್ಟಾಗ್ರಾಮ್ನವರು ಮೆಸೇಜ್ ಮಾಡಿದಾಗಲೂ ನಾವು ಅವರಿಗೆ ರಿಪ್ಲೈ ಮಾಡಿಬಿಡ್ಬೇಕು. ಅವಾಗ ಹಂಗಾದರೆ ಒಳ್ಳೆಯವ್ರು, ಹಂಗಾದರೆ ಮಾತ್ರ ಲೈಕ್ಸ್ ಕೊಡ್ತಾರೆ. ನಮಗೆ ನೆಸೆಸಿಟಿ ಇಲ್ಲ, ಸ್ಟ್ರೇಂಜರ್ ಜೊತೆ ಮಾತಾಡೋವಂಥದ್ದು ಏನಿಲ್ಲ. ನಮಗೆ ಇರೋ ಕೆಲಸಗಳಲ್ಲಿ ಏನಿರುತ್ತೆ ಮಾತಾಡೋಕ್ಕೆ, ಸ್ಟ್ರೇಂಜರ್ ಜೊತೆ ಮಾತಾಡೋವಂಥದ್ದು ಏನೂ ಇರೋಲ್ಲ. ನಾನೇನಿಲ್ಲ, ಬ್ಯಾಡ್ ಕಮೆಂಟ್ ಹಾಕಿಲ್ಲ, ಮನಸ್ಸಿಗೆ ಸ್ವಲ್ಪ ಬೇಜಾರಾಗುವಂಥದ್ದು ಹಾಕಿದ್ರೆ ಏನಿಲ್ಲ, ಹಿಂದೆ ಮುಂದೆ ನೋಡಲ್ಲ, ಬ್ಲ್ಯಾಕ್ ಮಾಡಿ ಬಿಸಾಕ್ತೀನಿ. ಅವ್ರ ಕಮೆಂಟಿಂದನೂ ಲೈಕ್ಸಿಂದನೂ ನನಗೇನೂ ಆಗಬೇಕಾಗಿಲ್ಲ, ಆಯಿತಾ? ನಾವು ಕಮೆಂಟ್ಗಳಿಗೆಲ್ಲ ರಿಪ್ಲೈನೇ ಕೊಡಬಾರ್ದು. ಹಂಗೆ ನೋಡೋಕ್ಕೋದ್ರೆ ಸುಮ್ಮನೆ ಬ್ಲ್ಯಾಕ್ ಮಾಡಿ ಬಿಸಾಕ್ಬೇಕು. ಸುಮ್ಮನೆ ನಮ್ಮ ಎನರ್ಜಿನ ಅವರಿಗೆ ಕೊಟ್ಟಂಗೆ ಆಗುತ್ತೆ. ಎಷ್ಟು ಕೆಲಸ ಇದೆ ಗೊತ್ತಾ? ನಾನು ನಿಜವಾಗ್ಲೂ ಹೇಳಬೇಕು ಅಂದರೆ ಎಲ್ಲ ಮನೆ ಕೆಲಸನೂ ಮಾಡಿಕೊಂಡು, ಮೊದಲೇ ಕಣ್ಣು ಪ್ರಾಬ್ಲಮ್ ಇರೋದ್ರಿಂದ ನನಗೊಂದೊಂದು ಸರಿ ಏನಕ್ಕೆ ಬೇಕಪ್ಪ ಈ ಸೋಷಿಯಲ್ ಮೀಡಿಯಾ ಅನ್ಸತ್ತೆ. ಏನಾದರೂ ಅದರಿಂದ ಯೂಸ್ ಇರಬೇಕು, ನಮಗೆ ಎಂಥದ್ದು ಇಲ್ಲ, ಯೂಸ್ ಇಲ್ಲ. ಅದೊಂಚೂರು ಏನಾದರೂ ಸ್ವಲ್ಪ ಚೆನ್ನಾಗಿರೋದು ಸ್ವಲ್ಪ ಬಟ್ಟೆ ಹಾಕ್ಕೊಂಡು ಮಾಡಿದೆ ಅಂದರೆ ನೆಕ್ಸ್ಟ್ ಡೇ ನಾನು ಟುಸ್ ಪಟಾಕಿ ಆಗಿರ್ತೀನಿ. ನಾನು ಸುಮಾರು ಸರಿ ಅಬ್ಸರ್ವ್ ಮಾಡಿದ್ದೀನಿ. ಇದೊಂದು ಸರಿ ನಿಜವಾಗ್ಲೂ ಬೇಡ, ಏನಕ್ಕೆ ಅವಶ್ಯಕತೆ ಇಲ್ಲ, not necessary ಅಂತ ಅನಿಸುತ್ತೆ. ಹಿಂಗೆ ತಲೆ ನೋವ್ತಾಯಿದೆ ಅಂದರೆ ಅಷ್ಟಿಷ್ಟಲ್ಲ.
ಇನ್ನೊಂದೇನು ಗೊತ್ತಾ ಗೈಸ್, ನಮ್ಮ ಡೇಟ್ ಆಫ್ ಬರ್ತ್ ಮದುವೆ ಆಗಿರುತ್ತಲ್ಲ, ತಾಳಿ ಕಟ್ಟಿ ಶಾಸ್ತ್ರದ ದಿನ ಅಲ್ಲ, ತಾಳಿ ಕಟ್ಟಿರ್ತೀವಲ್ಲ, ಅದನ್ನು ಆ ಡೇಟ್ ಆಫ್ ಬರ್ತು, ತಿಂಗಳು, ಇಯರ್ ಎಲ್ಲನೂ ಕೂಡಿದಾಗ 7 ಬಂದರೆ ಯಾವುದೇ ಕಾರಣಕ್ಕೂ ಗಂಡ ಹೆಂಡತಿ ಸಂಬಂಧಗಳು ಬ್ರೇಕ್ ಆಗಲ್ಲ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದರೂ ಕಿತ್ತಾಡಿಕೊಂಡ್ರು ಜೊತೆಯಲ್ಲೇ ಇರ್ತೀವಿ. ಆಮೇಲೆ 6 ಡೇಟ್ ಅವ್ರಿಗೆ ನಮ್ಮ ಡೇಟ್ ಆಫ್ ಬರ್ತೆಲ್ಲ ಕೂಡಿದ್ರು 6 ಬರಬೇಕು. 15 ಅದು ಕೂಡಿದ್ರು 6, 6 ಕೂಡ 6, 1 + 5 ಅದು ಕೂಡ 6. ಆಮೇಲೆ 24 ಅದು ಕೂಡಿದ್ರೆ 6. 6 ಡೇಟ್ ಅವ್ರಿಗೆ ಯೂಶ್ವಲಿ ಅವರು ಎಕ್ಸ್ಪೆಕ್ಟ್ ಮಾಡೋ ಥರ ಪಾರ್ಟ್ನರು ಸಿಕ್ಕಲ್ಲ. ಪಾರ್ಟ್ನರೇ ಒಂದು ತಲೆನೋವಾಗಿರ್ತಾರೆ ಅವ್ರಿಗೆ. ನಿಜ ಅದು. ನನ್ನ ವಿಷಯದಲ್ಲೂ ಅಷ್ಟೇ, ಪಾರ್ಟ್ನರೇ ಒಂದು ತಲೆನೋವು. ನನಗೆ ರಿಯಾಲಿಟಿ ಸತ್ಯ ಗೊತ್ತಲ್ಲ, ಇದಿಷ್ಟೇ ಅಂತ ಇಗ್ನೋರ್ ಮಾಡಿಬಿಟ್ಟಿದ್ದೀನಿ. ಹೆಂಗೆ ಬರುತ್ತಾ ಹಂಗೆ ಜೀವನ ಹೋಗ್ತಾ ಇರೋದಷ್ಟೇ. ಇದು ಹಣೆ ಬರ ಇಷ್ಟೇ, ಇದಾಗೋದಿಷ್ಟೇ ಅಂತ ಗೊತ್ತಾದಾಗ ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ರೆಡಿ ಇರಬೇಕು. ಇನ್ನೊಂದೇನು ಗೊತ್ತಾ, ನಿಜ ಹೇಳಬೇಕು ಅಂದರೆ ನಾನು ನಮ್ಮ ಮನೆಯವ್ರನ್ನೇ ಸಹಿಸ್ಕೊಳ್ಳಲ್ಲ. ಆ್ಯಕ್ಚುಲಿ ನನಗೆ ಯಾವುದು ಅತಿ ಆದರೂ ನಂಗೆ ಇಷ್ಟ ಆಗಲ್ಲ. ನಾನು ಒಂಥರ ವಿಚಿತ್ರ ಅಂತಲೇ ಹೇಳ್ಬೋದು. ನನ್ನ ರಿಯಲಾಗಿ ನೋಡಿದಾಗ ಅರ್ಥ ಆಗುತ್ತೆ. ನಾನು ಯಾರನ್ನೂ ಸಾಮಾನ್ಯವಾಗಿ ಸಹಿಸ್ಕೊಳ್ಳಲ್ಲ ಅನ್ಸುತ್ತೆ. ನಮ್ಮ ಮನೆಯವ್ರನ್ನೇ ನಾನು ಸಹಿಸ್ಕೊಳ್ಳಲ್ಲ, ಇನ್ನು ಬೇರೆಯವ್ರನ್ನ ಸಹಿಸ್ಕೊತೇನೆ. ಆ ಕೆಪಾಸಿಟಿ ಎಲ್ಲ ನಂಗೆ ಇಲ್ಲವೇ ಇಲ್ಲ. ಫೆಟಪ್ ಅನಿಸ್ಬಿಟ್ಟಿದೆ ಎಲ್ಲವೂ ಜೀವನ. ಸುಮ್ಮನೆ ಏನೋ ಬದುಕಬೇಕಲ್ಲ, ನನ್ನ ಕರ್ತವ್ಯಗಳಿದಾವಲ್ಲ, ಕರ್ತವ್ಯನ ನಾನು ಮುಗಿಸ್ಬೇಕಲ್ಲ, ಅದಕ್ಕೆ ಸುಮ್ಮನೆ ಇದ್ದೀನಿ. ಏನು ಗೊತ್ತಾ, ಪೇಯ್ನು ಒಂದು ಮಾನಸಿಕವಾಗಿ ನಾವು ಖುಷಿ ಇರಬೇಕು. ಅದಕ್ಕೆ ಪೂರಕವಾಗಿ ಸಪೋರ್ಟ್ ಮಾಡೋರು ಇರಬೇಕು ಮನೆಗೆ. ಆವಾಗ ನಮಗೆ ಬಿಡು ಯಾರೋ ಇದ್ದಾರೆ ಒಂದು ಉತ್ಸಾಹ ಹುಮ್ಮಸ್ಸು ಬರುತ್ತೆ. ಮತ್ತು ಇನ್ನೊಂದು ಫೈನಾನ್ಷಿಯಲಿ ಫಿಟ್ಟಾಗಿರಬೇಕು. ಆಮೇಲೆ ನಾವು ದೈಹಿಕವಾಗಿ ಸಮರ್ಥರಾಗಿರಬೇಕು. ಈ ಎಲ್ಲವೂ ಇದ್ದಾಗ ಬದುಕಬೇಕು ಬಾಳಬೇಕು ಅನ್ನೋ ಆಸೆ ಬರುತ್ತೆ. ನಮಗೆ ಈ ಮೂರೂ ಇಲ್ಲ, ಇನ್ನು ಹೆಂಗೆ ಬದುಕಬೇಕು ಬಾಳಬೇಕು ಅಂತ ಆಸೆ ಬರುತ್ತೆ ಅಲ್ವಾ? ದೇವ್ರೆ ಅಂತ ನೋಡೋಣ. ಈ ಯೂಟ್ಯೂಬಲ್ಲಿ ಕಷ್ಟ ಆದರೂ ಚಿಂತೆ ಎಲ್ಲ ಮಾಡ್ತಾಯಿದ್ದೀನಿ, ಒಂದು ಪ್ರಯತ್ನ ಮಾಡ್ತಿದ್ದೀನಿ. ಅಲ್ಲೂ ನನಗೇನು ಸಿಗದೆ ಹೋದರೆ, ನಾನು ನಿಜ ಹೇಳಬೇಕು ಅಂದರೆ ನಂಗೆ ಅಲ್ಲಿಂದನೂ ದುಡ್ಡು ಬರಲಿ ಅಂತಲೇ ನಾನು ಮಾಡ್ತಾಯಿರೋದು. ಬರೋವರೆಗೂ ಟ್ರೈ ಮಾಡ್ತಾರೆ, ಆಮೇಲೆ ಸ್ಕಿಪ್ ಮಾಡಿಬಿಡ್ತೀನಿ, ಕ್ವಿಟ್ ಮಾಡಿಬಿಡ್ತೀನಿ.